ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಇವತ್ತು ಬಾಗಲೂರು ಗ್ರಾಮ ಪಂಚಾಯಿತಿಯ ಸಹಯೋಗದೊಂದಿಗೆ ಇವತ್ತು ನಮ್ಮ ಬಾಗಲೂರು ಗ್ರಾಮ ಪಂಚಾಯತಿ ಮಹಿಳಾ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಮಹಿಳಾ ದಿನಾಚರಣೆಯ ಮುಂಚಿನ ದಿವಸವಾಗಿ ನಾವು ಕ್ರೀಡಾಕೂಟವನ್ನು ಆಯೋಜಿಸಿ ಎಲ್ಲರಿಗೂ ಬಹುಮಾನ ಸಹ ವಿತರಣೆ ಮಾಡಿದ್ದೀವಿ. ಇವತ್ತು ನಮ್ಮ ಭಾರತ ದೇಶದ ಒಬ್ಬ ಮ- ರಾಷ್ಟ್ರಪತಿ ಕೂಡ ಒಂದು ಹೆಣ್ಣು, ದ್ರೌಪದಿ ಮುರ್ಮು ಅವರು. ಅದೇ ರೀತಿ ನಮ್ಮ ಗ್ರಾಮ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಾಹಕರಾದಂತಹ ಲತಾ ಕುಮಾರಿ ಅವರು ಸಹ ಒಂದು ಹೆಣ್ಣು. ಅವತ್ತು ಇವತ್ತು ಬಾಗಲೂರನ್ನು ಅಲ್ಲಿ ಇವತ್ತು ಇಡೀ ಬೆಂಗಳೂರನ್ನೇ ಒಂದು ಉತ್ತಮವಾಗಿ ಆಡಳಿತ ನೀಡ್ತಾ ಇದ್ದಾರೆ ಮೇಡಮ್ ಅವರು. ಮೇಡಮ್ ಅವ್ರಿಗೂ ಸಹ ನಾನು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಗ್ರಾಮ ಪಂಚಾಯತಿ ಸಹ ಹದಿನಾಲ್ಕು ಜನ ಮಹಿಳೆಯರಿದ್ದಾರೆ. ಫಿಫ್ಟಿ ಪರ್ಸೆಂಟ್ಗಿಂತ ಒನ್ ಪರ್ಸೆಂಟ್ ಜಾಸ್ತಿ ಮಹಿಳೆಯರಿದ್ದಾರೆ. ನಾವು ಅದೇ ಅತಿ ಹೆಚ್ಚಿನ ರೀತಿಯ ಮಹಿಳೆಯರಿಗೂ ಸಹ ನಮ್ಮ ಗ್ರಾಮ ಪಂಚಾಯತಿಲಿ ಸಪೋರ್ಟ್ ಮಾಡ್ತಾ ಇದ್ದೀವಿ. ಅದೇ ರೀತಿ ಎಲ್ಲರಿಗೂ ಒಳ್ಳೆಯದಾಗಲಿ. ಮಹಿಳಾ ದಿನಾಚರಣೆಯ ಶುಭಾಶಯಗಳು.
ಸರ್, ಮಹಿಳಾ ಗ್ರಾ- ಗ್ರಾಮ ಸಭೆ ಅಂಗವಾಗಿ ಏನೇನು ಕ್ರೀಡಾಕೂಟ ಆಯೋಜಿಸಿದ್ರು?
ಮ್ಯೂಸಿಕಲ್ ಚೇರ್ ಆಯೋಜನೆ ಮಾಡಿದ್ವಿ, ರಂಗೋಲಿ ಸ್ಪರ್ಧೆ,
Lemon spoon, bucket in the ball.
lemon spoon, bucket in the ball ಅಂತ ಕಾರ್ಯಕ್ರಮ, ಮಹಿಳೆಯರಿಗೆ ಅಂತ ಹೆಲ್ಪ್ ಆಗೋಂಥ ಆಟಗಳನ್ನು ಆಡಿಸಿ ಇವತ್ತು ಅವರಿಗೆ ಮೊದಲನೇ ಪ್ರೈಸು, ಎರಡನೇ ಬಹುಮಾನ ವಿತರಣೆ ಮಾಡಿದ್ವಿ.
ಬಹುಮಾನ ವಿತರಣೆ.
ಮೊದಲನೇ ಬಹುಮಾನ, ಎರಡನೇ ಬಹುಮಾನ, ಮೂರನೇ ಬಹುಮಾನ ಹಾಗೂ ಸಮಾಧಾನಕರ ಬಹುಮಾನಗಳು ಸಹ ನೀಡಿದ್ವಿ.
ತಮ್ಮ ಹೆಸರು ಸರ್?
ನಮ್ಮ ಹೆಸರು ಕೆಂಪೇಗೌಡ ಅಂತ, ಬಾಗಲೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರು.